ಈಗ ಚಪಾತಿಗೆ ಇದು ಬೀಟ್ರೂಟದೆಲ್ಲ ಇದರ ಪಲ್ಯ ಹೆಂಗೆ ಮಾಡೋದು ಅನ್ನೋದು ತೋರಿಸ್ತಾ ಇದ್ದೀನಿ. ಬೀಟ್ರೂಟದ ಮೇಲಿಂದ ಎಲ್ಲ ಸಿಪ್ಪೆ ತೆಗೆದ್ಬಿಟ್ಟು ಪೀಲ್ ಮಾಡಿಕೊಂಡು ಈ ರೀತಿ ಡೈಸ್ನಲ್ಲಿ ಹೆಚ್ಚಿಟ್ಕೊಂಡಿದ್ದೀನಿ. ಸ್ವಲ್ಪ ಕರಿಬೇವು ಹಾಕಿದ್ದೀನಿ ಇದಕ್ಕೆ. ಆಮೇಲೆ ಇದನ್ನು ಹೆಂಗೆ ಒಗ್ಗರಣೆ ಹಾಕೋದು ಅನ್ನೋದು ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲೇ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಹಾಕಿಬಿಟ್ಟು ಒಂದು ಸ್ವಲ್ಪ ಇದಕ್ಕೆ ಸಾಸಿವೆ ಹಾಕ್ತೀನಿ. ಸಾಸಿವೆ ಚಟಾಪಟ ಚಟಾಪಟ ಅಂತ ತಕ್ಷಣ ಅದಕ್ಕೊಂದು ಸ್ವಲ್ಪ ಜೀರಿಗೆ ಹಾಕ್ತೀನಿ. ಜೀರಿಗೆ ಹಾಕಿ ಆಮೇಲೆ ಸ್ವಲ್ಪ ಕಡಲೆಬೇಳೆ ಹಾಕ್ತೀನಿ. ಸ್ವಲ್ಪ ಕೆಂಪಾಗಬೇಕು. ಸಾಸಿವೆ ಜೀರಿಗೆ ಚಟ ಚಟ ಅಂದಿವೆ. ಈಗ ನಾ ಇದಕ್ಕೇನು ಮಾಡ್ತಾಯಿದ್ದೀನಿ ಅಂದ್ರೆ ಕರಿಬೇವು ಮತ್ತು ಇದು ಬೀಟ್ರೂಟ್ ಹೆಚ್ಕೊಂಡಿದ್ದಿಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ನೀವು ಬೇಕಂದರೆ ಇದನ್ನು ಏನು ಮಾಡ್ಬೋದು, ಉಪ್ಪು ನೀರಲ್ಲಿ ಬ್ಲ್ಯಾಂಚ್ ಮಾಡಿನೂ ಹಾಕ್ಬೋದು ಇದನ್ನು. ನಾನು ಮಾಡಿಲ್ಲ, ಯೂಶ್ವಲಿ ಮಾಡ್ತಿರ್ತೀನಿ, ಈ ಸಲ ಮಾಡಿಲ್ಲ ನಾನು. ನೋಡಿ, ಚೆನ್ನಾಗಿ ಇದನ್ನು ಹುರ್ಕೋಬೇಕು ಹಿಂಗೆ. ನೋಡಿ, ಇದಕ್ಕೆ ನಾನು ಏನು ಹಾಕಿದ್ದೀನಿ, ಉಪ್ಪು, ಅರ್ಶಿಣ ಪುಡಿ, ಆಮೇಲೆ ಸ್ವಲ್ಪ ಇದು ಸಾಂಬಾರು ಪೌಡರು ಹಾಕಿದ್ದೀನಿ. ಹಾಕಿಬಿಟ್ಟು ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕಿಲ್ಲ. ಬೇಕಂದರೆ ನೀವು ಖಾರ ಪುಡಿ ಹಾಕ್ಕೋಬೋದು. ನಾ ಏನು ಮಾಡಿದ್ದೀನಿ, ಈಗ ಸಾಂಬಾರು ಪುಡಿ ಹಾಕಿದ್ದೀನಲ್ಲ, ಅದರಲ್ಲೇ ಖಾರ ಇರ್ತದೆ ಅಂತ ಹೇಳಿ ನಾನು ಖಾರ ಹಾಕಿಲ್ಲ. ಇದನ್ನು ಚೆನ್ನಾಗಿ ಹಿಂಗೆ ಹುರ್ಕೊಂಡ್ಬಿಟ್ಟು ಸ್ವಲ್ಪ ಹೊತ್ತು ಇಡಬೇಕು ಇದನ್ನು ಮುಚ್ಚಿ. ಆಮೇಲೆ ಮುಚ್ಚಿಬಿಟ್ಟು ಮುಚ್ಚಳ ತೆಗೆದು ಕುದಿಲಿಕ್ಕೆ ನೀರು ಹಾಕಬೇಕು. ನೋಡಿ, ಈಗ ಸಾಕಷ್ಟು ಹುರಿದಾಗಿದೆ. ಇದಕ್ಕೆ ಸ್ವಲ್ಪ ಬೇಯಲಿಕ್ಕೆ ನೀರು ಹಾಕ್ತಾಯಿದ್ದೀನಿ. ನೀರು ಹಾಕಿ ಇದನ್ನು ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಮಿಕ್ಸ್ ಕೊಟ್ಟು ಮುಚ್ಚಿಡ್ಬೇಕು ಒಂದು ಸ್ವಲ್ಪ ಹೊತ್ತು. ನೋಡಿ, ಈಗ ಕುದೀತಾ ಇದೆ. ಬಸ್ಸು ಇದೇನಾಗಿದೆ, ಬೆಂದಿದೆ ಎಲ್ಲ. ಚೆನ್ನಾಗಿ ಬೇಯಬೇಕಿದ್ದೀನಿ ಸ್ವಲ್ಪ. ಇದು ತಾನೇ ಸ್ವೀಟ್ ಇರೋದ್ರಿಂದ ಇದಕ್ಕೆ ಬೆಲ್ಲ, ಹುಣಸೆಹಣ್ಣು ಅಂಥದ್ದು ಹಾಕೋದು ಏನೂ ಬೇಕಾಗಿಲ್ಲ. ಸ್ವಲ್ಪ ಎಲ್ಲ ಮುಗಿದ್ಕೊ ಕೊನೆಗೆ ಸ್ವಲ್ಪ ಶೇಂಗಾ ಪುಡಿ, ಸ್ವಲ್ಪ ಎಳ್ಳು ಪುಡಿ ಉದುರಿಸ್ಬಿಟ್ಟು ಕೊತ್ತಂಬರಿ ಹಾಕಬೇಕು. ಅಂದರೆ ಪಲ್ಯ ರೆಡಿ ಆಗ್ತದೆ. ನಿಮ್ಗೆ ತೋರಿಸ್ತಾ ಇದ್ದೀನಿ ಮಾಡಿ ನಿಮ್ಗೆ. ಬೀಟ್ರೂಟ್ ಪಲ್ಯ ಆಗಿದೆ. ಈಗ ನೋಡಿ, ಎಲ್ಲ ಹಾಕಿದ್ದೀನಿ. ಈಗ ನಾವು ಎಕ್ಸ್ಟ್ರಾ ಫ್ಲೇವರ್ ಕೊಡಬೇಕಂದ್ರೆ ಅದೇ ಹೇಳಿದ್ನಲ್ಲ, ಶೇಂಗಾ ಪುಡಿ, ಸ್ವಲ್ಪ ಎಳ್ಳು ಪುಡಿ, ಆಮೇಲೆ ಸ್ವಲ್ಪ ಕೊತ್ತಂಬರಿ ಸಣ್ಣ ಚಿಟ್ಟದ ಹೆಚ್ಚಿದ್ದು, ಆಮೇಲೆ ಒಂದು ಸ್ವಲ್ಪ ಹಸಿ ತೆಂಗಿನ ತುರಿ ಹಾಕಿಬಿಟ್ಟು ಇದು ಚೆನ್ನಾಗಿ ಕಲಸ್ಬಿಟ್ರೆ ಚಪಾತಿಗೆ ಇದು ಒಳ್ಳೆಯದೊಂದು. ನೋಡಿ, ಈಗ ಪಲ್ಯ ತರಕಾರಿ ಆಗಿದೆ ಇದ್ರ ಬೀಟ್ರೂಟದ್ದು. ಈಗ ಇದಕ್ಕೆ ಎಕ್ಸ್ಟ್ರಾ ಫ್ಲೇವರ್ ಬರಬೇಕಂದ್ರೆ ನಾವು ಶೇಂಗಾದ ಪುಡಿ ಹಾಕಿದ್ದೀನಿ, ಸ್ವಲ್ಪ ಎಳ್ಳು ಪುಡಿ ಹಾಕಿದ್ದೀನಿ. ಅದೆಲ್ಲ ಹುರಿದು ಮೊದಲೇ ಮಾಡಿ ಇಟ್ಕೊಂಡಿರ್ತೀನಿ ನಾನು. ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸಣ್ಣ ಚಿಕ್ಕದಾಗಿ ಹೆಚ್ಚು ಹಾಕ್ಕೊಂಡಿದ್ದೀನಿ. ಆಮೇಲೆ ತೆಂಗಿನ ತುರಿ ಹಾಕಿದ್ದೀನಿ. ಈಗಿದು ಚಪಾತಿ ಜೋಡಿ ತಿನ್ನಲಿಕ್ಕೆ ಒಳ್ಳೆಯ ತುಂಬ ಒಂದು ಒಳ್ಳೆಯ ಕಾಂಬಿನೇಷನ್ ಇದು. ಈ ರೀತಿ ನೀವು ಈಸಿಯಾಗಿ ಒಂದು ಮಾಡ್ಕೊಂಡು ನೋಡಿ ಬೀಟ್ರೂಟ್ ಪಲ್ಯ ಈ ಥರ. ಇದು ಹೆಲ್ತಿಗೂ ಆರೋಗ್ಯಕ್ಕೂ ತುಂಬ ಒಳ್ಳೆಯದಿದು. ನೀವು ಮಸಾಲ ಮಾಡ್ಕೊಂಡು ನೋಡಿ, ಚಲೋ ಅನಿಸಿ ನನಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.